ತಪಾಸ್ ಮಾಡಿ ಏನಪ್ಪ ಅಂದ್ರೆ ನಿಂಗೆ ತಂಬಾಕು ಬಿಡು, ಇದು ಕ್ಯಾನ್ಸರ್ ಆಗ್ತದ ಅಂತ ಹೇಳ್ತಾ ಇದ್ದರು. ಆ ವೇಳೆದಾಗ ನಾನೇ ಒಂದು ಸ್ವತಂತ್ರ ಏನಪ್ಪ ಅಂತ ನಮ್ಮಲ್ಲಿ ಜವಾರಿ ಆಕಳಿದ್ದು ಜ ಗೋಮೂತ್ರ ಸೇವನೆ ಶುರು ಮಾಡಿದೆ. ಆದರೆ ಯಾವಾಗ ಇವರು ಬಯಾಪ್ಸಿ ಮಾಡ್ತೇವೆ ಅಂತಂದರು, ಆವಾಗೇ ನಾನು ಡಾಕ್ಟರ್ ರಮೇಶ್ ಇವ್ರು.
ಪ್ರಸಿದ್ಧ ವೈದ್ಯರಾದಂಥ ಡಾಕ್ಟರ್ ಪಾಂಡುರಂಗ ಗಂಡಮಾಲಿ, ಹುಬ್ಬಳ್ಳಿಯ ನವನಗರದವರು. ಅವರು ಪಂಚಗವ್ಯದ ಔಷಧದ ಬಗ್ಗೆ ತಮ್ಮ ಅಭಿಪ್ರಾಯ ಹೇಳ್ತಾರೆ.
ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ. ನಾನು ಸುಮಾರು ನಲವತ್ತೈದು ವರ್ಷದಿಂದ ವೈದ್ಯಕೀಯ ವೃತ್ತಿಯೊಳಗೆ ಅನುಭವ ತಗೊಳ್ತಾ ಇದ್ದೀನಿ. ಇನ್ನೂ ಅದು ಮುಗ್ದಿಲ್ಲ, ತಗೋಬೇಕೇ ಅದನ್ನು. ನನಗೆ ಈಗ panchagavya ವಿಷಯ ಮಾತಾಡಬೇಕಾದ್ರೆ ನಾನು ಒಂದು ಏನಿದು ನಮ್ಮ ಫ್ಯಾಮ್ಲಿ ಲೀಡರ್ ಆಗಿ, ಹೆಡ್ ಆಗಿ ಅಥವಾ ಒಂದೇನಪ್ಪ ಸಾಮಾಜಿಕ ಸೇವೆಗಳಲ್ಲೂ ತೊಡಗಿಸ್ಕೊಂಡಿರ್ತೀನಿ. ಅಲ್ಲೇ ಒಬ್ಬ ಜವಾಬ್ದಾರಿಯುತ ಮನುಷ್ಯನಾಗಿ ನಾನು ಮಾತಾಡೋದು ತಪ್ಪಿದ್ರೆ ಸಹಿತ ಇದ್ದದ್ದು ನಾ ಹೇಳ್ಬೇಕಂತ ತಿಳ್ಕೊಂಡು ನಾ ಪ್ರಯತ್ನ ಮಾಡ್ತೇನೆ. ನಾನು ಸುಮಾರು ನಲವತ್ತೈದು ವರ್ಷದಿಂದ ತಂಬಾಕು ತಿಂತೀನಿ, ಟೊಬ್ಯಾಕೊ. ಇದು ಏನಪ್ಪ ಅಂದ್ರೆ ಇಲ್ಲೇ ಆವಾಗ ನನಗೆ ಮೇಲಿಂದ ಮೇಲೆ ಗಂಟ್ಲದ ನೋವು ಆಗ್ತಿತ್ತು. ಆ ವೇಳೆದಾಗ ಇಲ್ಲಿ ಡಾಕ್ಟರ್ ಡೇಕಾ ಅಂತಿದ್ರು ಕ್ಯಾನ್ಸರ್ ಹಾಸ್ಪಿಟಲ್ನಾಗ, ಅವ್ರು ಕಟ್ಟಿ ಬೆಳೆಸಿದವ್ರು ಅವರು ಡಾಕ್ಟರ್ ಡೇಕಾ. ಆಮೇಲೆ doctor E N T surgeons, cancer surgeons ಎಲ್ಲರಿಗೂ ತೋರಿಸಿದ್ರೆ ಹದಿನೈದು ದಿವ್ಸಕ್ಕೊಮ್ಮೆ ನಾಲ್ಗೆ ಜಗ್ಗಿ ತಪಾಸ್ ಮಾಡಿ ಏನಪ್ಪ ಅಂದ್ರೆ ನಿಂಗೆ ತಂಬಾಕು ಬಿಡು, ಇದು ಕ್ಯಾನ್ಸರ್ ಆಗ್ತದ ಅಂತ ಹೇಳ್ತಾ ಇದ್ದರು. ಕಡೆಗೆ ಒಮ್ಮೆ ಡಾಕ್ಟ್ರು ಏನು ಹೇಳಿದ್ರು ನನ್ಗೆ, ಇದನ್ನು ಎಂಡೋಸ್ಕೋಪಿ ಎಂಡೋಸ್ಕೋಪಿಸ್ಟ್ ಡಾಕ್ಟ್ರ್ ನಮ್ಮ ಬ್ಯಾಕ್ವರ್ಡ್ ಅಂತಿದ್ದಾರೆ ಇಲ್ಲಿ ಸುಶ್ರುತ ಹಾಸ್ಪಿಟಲ್ನಾಗ, ಅವ್ರ ಕಡೆ ನಂಗೆ ರೆಫರ್ ಮಾಡಿದರು. ಅವರೆಲ್ಲ ಏನಪ್ಪ ಅಂದ್ರೆ ತಪಾಸ್ ಮಾಡಿ ಇದು ಲಿಕೋಪ್ಲಿಕೆ ಅಂತದ, ನೀವು ತಂಬಾಕು ಬಿಡ್ರಿ ಅಂಥೇಳಿ ಸಜೆಸ್ಟ್ ಮಾಡಿದರು. ಆದ್ರೆ ನನ್ನ ದೌರ್ಭಾಗ್ಯದಿಂದ ನನ್ಗೆ ತಂಬಾಕು ಇನ್ನೂವರೆಗೆ ಬಿಡೋದಾಗಿಲ್ಲ. ಆ ವೇಳೆದಾಗ ನಾನೇ ಒಂದು ಸ್ವತಂತ್ರ ಏನಪ್ಪ ಅಂತ ನಮ್ಮಲ್ಲಿ ಜವಾರಿ ಆಕಳಿದ್ದು ಜ ಗೋಮೂತ್ರ ಸೇವನೆ ಶುರು ಮಾಡಿದೆ. ಇಲ್ಲಿವರೆಗೆ ನನಗೆ ಗಂಟ್ಲು ಬ್ಯಾನಿನೂ ಇಲ್ಲ. ನಮ್ಮ ಡಾಕ್ಟರ್ ಡೇಕಾನು ಅಂತಾರೆ, ಏನು ಮಾಡಿದೆ ಅಂತಂತಾರೆ. ಅದರಿಂದ ನನಗೆ ಅದು ಪೂರ್ಣ ಆರಾಮಾತು ಅಂತ ತಿಳ್ಕೊಂಡು ಹಂಡ್ರೆಡ್ ಪರ್ಸೆಂಟ್ ಫ್ಯಾಕ್ಟ್. ಅದರಂತೆ ಏನಪ್ಪ ಅಂದ್ರೆ ಡಾಕ್ ನಮ್ಮ ಇವರು ಪಾರ್ಲಿಮೆಂಟ್ನೊಳಗೆ Oscar Fernandes, he was very efficient man, I know personally also. ಅವರು ಪಾರ್ಲಿಮೆಂಟ್ನೊಳಗೆ ಒಂದು ಹತ್ತು ನಿಮಿಷ ಗೋಮೂತ್ರ ಬಗ್ಗೆ ಮಾತಾಡ್ಯಾರ. ಅವ್ರಿಗೇನಪ್ಪ ಅಂದ್ರೆ ನನಗೆ ಬರೀ ಲಿಕೋಪ್ಲಿಕೆ, it is not a cancer, pre stage of cancer. ಅವ್ರಿಗೆ ಕ್ಯಾನ್ಸರೇ ಆಗಿತ್ತಂತ. ಅವರು ಏನಪ್ಪ ಅಂದ್ರೆ ಪೂರ್ಣ ಎಲ್ಲ ಔಷಧ ಎಲ್ಲ ಮುಗಿದ್ರ ಸಹಿತ ಏನೂ ಆ ವಾಸಿ ಆಗಲಾರ್ದಾಗ ಒಂದು ಎಲ್ಲೋ ಆಶ್ರಮಕ್ಕೆ ಹೋಗಿ ಅವರು ನಮ್ಮ ಕಡೆ ಇದು ಅದ ರಿಕಾರ್ಡ್ ಅವರು ಮಾತಾಡಿದ್ದು. ಅದು ಅವರು ಏನಪ್ಪ ಅಂತಂದ್ರೆ ಗೋಮೂತ್ರ ಸೇವನೆಯಿಂದ ಕಂಪ್ಲೀಟ್ ಆರಾಮಾಗ್ಯದ, ಗೋಮೂತ್ರದ ಮಹತ್ವ ಏನದ ಅಂತ ತಿಳ್ಕೊಂಡು ಆಸ್ಕರ್ ಫರ್ನಾಂಡಿಸ್ ಪಾರ್ಲಿಮೆಂಟ್ನಾಗ ಹೇಳಿದ್ದು ನನ್ನ ಕಡೆ ಕಾಪಿ ಅದ, ಮಾತಾಡಿದ ಸ್ಪೀಚ್ ಅದ ಅದು. ಹಿಂಗೆ ನನಗೆ ಗೋ ಆಗ ಗೋ ಅಥವಾ ಗೋಮಯ ಗೋಮೂತ್ರದ ಬಗ್ಗೆ ನಾ ಮೊದಲು ನೋಡಿಕೊಂಡು ನಮ್ಮ ಸಂಸ್ಕೃತಿ ಒಳಗೆ ಅದ್ರ ಬಗ್ಗೆ ನಾ ವಿಶ್ವಾಸ ಇಟ್ಟವ. ಅವಾಗ ನನಗೆ ಪೂರ್ಣ ಆರಾಮಾತು. ಕೆಲವು ಆರು ತಿಂಗಳ ಹಿಂದೆ ನನಗೊಂದು ಪ್ರಾಬ್ಲಮ್ ಬಂತು. ಅದು ಏನಪ್ಪ ಅಂತಂದ್ರೆ ಭಾಳ ತ್ರಾಸು ಕೊಡ್ತು ನನಗೆ. ಕಡಿಕೆ ಏನಪ್ಪ ಅಂದ್ರೆ ಇಲ್ಲೇ ಡಾಕ್ಟರ್ ಜಿ ಡಿ ಅಂತಿದ್ದಾರೆ, ಡಾಕ್ಟರ್ ಇಲ್ಲಿ ಯೂರಿಯಾಲಜಿಸ್ಟ್ ಇದ್ದಾರೆ. ಕಡಿಕೆ ಎಲ್ಲ ಏನಪ್ಪ ಅಂತಂದ್ರೆ ಡಾಕ್ಟರ್ ತೋಫ್ಖಾನೆ ಅಂತ ಸ್ಕಿನ್ ಸ್ಪೆಷಲಿಸ್ಟು, ಇವರೆಲ್ಲ ತೋರಿಸಿ ಆಯಿಂಟ್ಮೆಂಟ್ ಹಚ್ಕೊಳ್ಳಿಕ್ಕೆ ಕೊಡ್ತಿದ್ರು. ಆದ್ರೆ ನನಗೆ ಅದು ವಾಸಿ ಆಗ ಆಗಲಿಲ್ಲ, ಆದ್ರೆ ಭಾಳ ತ್ರಾಸು ಕೊಡ್ತು. ಆಮೇಲೆ ನಾ ಕಡಿಕೆ finally cancer surgeon, very great man doctor B R Patil ಅವ್ರ ಕಡೆ ಮಾಡಿದೆ. ಅವರು ಒಂದು ಹದಿನೈದು ದಿವಸ ಔಷಧ ಕೊಟ್ಟರು, ಬಯಾಪ್ಸಿ ಮಾಡೋಣ ಅಂಥೇಳಿ ಬಯಾಪ್ಸಿ ಮಾಡಿಸಿದ್ರು. ಬಯಾಪ್ಸಿ ನಾರ್ಮಲ್ ಬಂತು. ಆದರೆ ಯಾವಾಗ ಇವರು ಬಯಾಪ್ಸಿ ಮಾಡ್ತೇವೆ ಅಂತಂದರು, ಆವಾಗೇ ನಾನು ಡಾಕ್ಟರ್ ರಮೇಶ್, ಇವರು ನಮ್ಮ ಸ್ನೇಹಿತರ ಶಿಷ್ಯಂದ್ರು ಇವರು, ಡಾಕ್ಟರ್ ವೆಂಕಟೇಶ್ ಅಂತ ಹೇಳ್ಕೊಂಡು government college Ayurveda college principal, ನಮ್ಮ ಕ್ಲೋಸ್ ಫ್ರೆಂಡ್ ಅವರು, ಅವ್ರ ಕ ವಿದ್ಯಾರ್ಥಿ ಇವರು, ಇವ್ರು ರಮೇಶ್ ಅಂಥೇಳಿ. ಅವರು ಡಾಕ್ಟರ್ ರಮೇಶ್ ಅವ್ರಿಗೆ ನಾ ಕಾಂಟ್ಯಾಕ್ಟ್ ಮಾಡಿ ಪಂಚಗವ್ಯ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿಕೊಂಡೆ. ಯಾವಾಗ ನನಗೇನಪ್ಪ ಬಯಾಪ್ಸಿ ಮಾಡಂತ ಸಜೆಸ್ಟ್ ಮಾಡಿದಾಗ ನಾ ಅದನ್ನು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿಕೊಂಡೆ ಒಂದು ಸುಮಾರು ಎರಡು ತಿಂಗಳು. ಅದ್ರ ಜೊತೆ ನಾ ಅಲೋಪತಿ ಟ್ರೀಟ್ಮೆಂಟು, ನಾ ಆಯಿಂಟ್ಮೆಂಟ್ ಅಪ್ಲಿಕೇಶನ್ನು ಅವ್ರೇನು ಡಾಕ್ಟರ್ಸ್ ಹೇಳ್ಯಾರ ಅದನ್ನು ಮಾಡ್ತಿದ್ದೆ. ಆದ್ರೆ ದೇವರ ಧನ್ವಂತರಿ ಆಶೀರ್ವಾದದಿಂದ ನನಗೆ ನೂರಕ್ಕೆ ನೂರರಷ್ಟು ಅದು ಕ್ಯೂರ್ ಆಗಿದೆ, ಈಗ ಆರಾಮಾಗಿದೆ. ನಾ I am free from everything. ಅಂದ್ರೆ ಇದೇನಪ್ಪ ಅಂತಂದ್ರೆ ಪಂಚಗವ್ಯದ ಮಹತ್ವ ನನಗೆ ತಿಳಿತಿದ್ದು. ಪಂಚಗವ್ಯದಿಂದ ಏನು ಬೇಕಾದ್ದು ಆಗ್ತದ ಅಂತ ಅನ್ನೋದು ನಾವು ಕೇಳಿದ್ದೆವು. ಅದು ನನ್ನ ಸ್ವಂತ ಅನುಭವ. ಗೋಮೂತ್ರ ಬರೀ ಗೋಮೂತ್ರದಿಂದ ಎಷ್ಟಾಗಿದೆ, ಪಂಚಗವ್ಯದಿಂದ ಎಷ್ಟು ಆಗ್ತದೆ ಅನ್ನೋದು ನಾವು ಇಮ್ಯಾಜಿನ್ ಮಾಡ್ಬೋದು. ಅದು ಗೋಮಾತೆಯ ಏನಪ್ಪ ಅಂದ್ರೆ ತುಪ್ಪು, ಹಾಲು, ಮೊಸರು, ಆಮೇಲೆ ಅದರದ್ದು ಸಗಣಿ, ಆಮೇಲೆ ಮೂತ್ರ, ಇವು ಐದು ಕೂಡಿದ್ರೆ ಅದ್ಭುತ ಶಕ್ತಿ ಅದ ಅನ್ನೋದ್ರಾಗ ಎರಡು ಮಾತಿಲ್ಲ. ಇದು ನನ್ನ ಅನುಭವ.
ಧನ್ಯವಾದ. ಟ್ರೀಟ್ಮೆಂಟ್ ಮಾಡಿದಂಥ doctor D P Ramesh G, ಬಹಳ ವರ್ಷದ ಅನುಭವ ಇದೆ, ತುಂಬ ತಜ್ಞರು ಇದ್ದರು, ಆಳವಾಗಿ ಅಧ್ಯಯನ ಮಾಡಿದ್ದಾರೆ. ಧನ್ಯವಾದ ಡಾಕ್ಟ್ರೇ.
ನಮಸ್ಕಾರ.